ಸ್ನೇಹಿತರೆ ನಮಸ್ತೆ, ನಾನು ನಿಮ್ಮ ಸ್ನೇಹಪ್ರಿಯ ಪ್ರಕಾಶ್. ಸ್ನೇಹಿತರೆ, SNEHAPRIYA Charitable Trust ವತಿಯಿಂದ ವಾರದಲ್ಲಿ 2 ದಿನ ಈ ಬೀದಿ ಬಳಿ ಇರ್ತಕ್ಕಂಥ ನಾಯಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ರಸ್ತೆ ಬದಿ ಎಲ್ಲರೂ ಒಂದೊಂದು ಮೂಲೆಯಲ್ಲಿ ಚಿಕ್ಕ ಚಿಕ್ಕ ತೊಟ್ಟುಗಳನ್ನು ನಿರ್ಮಿಸಬೇಕು ಅನ್ನುವಂಥ ಯೋಜನೆಯಲ್ಲಿದ್ದೀವಿ. ನಿಮ್ಮ ಕಣ್ಣಿಗೆ ಎಲ್ಲರೂ ಒಂದು ಚಿಕ್ಕ ಚಿಕ್ಕ ತೊಟ್ಟಿಗಳು ಕಾಣಿಸಿದರೆ ದಯವಿಟ್ಟು ಅದಕ್ಕೆ ನೀರನ್ನು ತುಂಬುವಂಥ ಕೆಲಸಗಳನ್ನು ಮಾಡಿ. ಯಾಕಂದರೆ ಬಿಸಿಲಿನ ಅಭಾವ ತುಂಬ ಇರೋದ್ರಿಂದ ಪ್ರಾಣಿ ಪಕ್ಷಿಗಳಿಗೆ ನೀರಿನ ತೊಂದರೆಗಳು ತುಂಬ ಇದೆ. ಸೊ ಹಾಗಾಗಿ ಮನೆ ಮುಂದೆ ಒಂದು ಬಕೆಟಲ್ಲಿ ನೀರಿಡಿ. ಯಾವ್ದಾದ್ರು ಹಸು, ನಾಯಿ ಅಥವಾ ಬಂದು ಕುಡಿದ್ರೆ ಪಾಪ ಯಾರು ಓಡಿಸಬೇಡಿ. ಮತ್ತು ಮನೆ ಮೇಲೆ ಒಂದು ಬಟ್ಲಲ್ಲೋ ಅಥವಾ ಒಂದು ಬೌಲಲ್ಲೋ ನೀರು ತುಂಬಿಡಿ ಪಕ್ಷಿಗಳಿಗೆ. ಹಾಗೆ ನಿಮ್ಮ ಕಣ್ಣಲ್ಲಿ ಎಲ್ಲಾನ ಬೀದಿ ಬಳಿ ನಾಯಿಗಳು ಜಾಸ್ತಿ.